ಬೃಹತ್ ಗಾತ್ರದ ಅರಳಿ ಮರವೊಂದು ಮನೆ ಮೇಲೆ ಬಿದ್ದು ಮನೆ ಸಂಪೂರ್ಣ ನಜ್ಜುಗುಜ್ಜಾಗಿದ್ದು ಅದೃಷ್ಟವಶಾತ್ ಕೂದಲೆಳಿಯ ಅಂತರದಲ್ಲಿ ಬಡ ಕುಟುಂಬವೊಂದು ಪ್ರಾಣಾಪಾಯದಿಂದ ಪಾರಾಗಿರುವ ಘಟನೆ ನಂಜನಗೂಡು ತಾಲೂಕಿನ ಅರಿಯೂರು ಗ್ರಾಮದಲ್ಲಿ ನಡೆದಿದೆ ಬಿರುಗಾಳಿ ಸಹಿತ ಸುರಿದ ಧಾರಾಕಾರ ಮಳೆಗೆ ಬೃಹತ್ ಗಾತ್ರದ ಅರಳಿ ಮರವೊಂದು ಮನೆಯ ಮೇಲೆ ಬೀಳುತ್ತಿದ್ದಂತೆ ಇಬ್ಬರು ಮಕ್ಕಳು ಸೇರಿದಂತೆ ವಯೋವೃದ್ಧರು ಮನೆಯಿಂದ ಹೊರಬಂದು ತಮ್ಮ ಜೀವವನ್ನು ಉಳಿಸಿಕೊಂಡಿದ್ದಾರೆ ಆದರೆ ಮನೆ ಮಾತ್ರ ಸಂಪೂರ್ಣವಾಗಿ ಜಖಂಗೊಂಡಿದ್ದು ಸುಮಾರು ತೊಂಬತ್ತು ವರ್ಷದ ವಯೋವೃದ್ಧ ವೆಂಕಟಯ್ಯ ಆತನ ಪತ್ನಿ ಹಾಗೂ ಮೊಮ್ಮಕ್ಕಳಾದ ಪದ್ಮ ಮತ್ತು ಅವಳ ಎರಡು ಮಕ್ಕಳು ಮನೆಯಲ್ಲಿ ವಾಸವಾಗಿದ್ದರು ಬಡವರಾದ ವೆಂಕಟಯ್ಯ ಕುಟುಂಬ ಒಂದು ಸಣ್ಣ ಮನೆಯಲ್ಲಿ ವಾಸವಿರುತ್ತಾರೆ ಅದೇ ಮನೆಯಲ್ಲಿ ಸಣ್ಣ ಚಿಲ್ಲರೆ ಅಂಗಡಿಯಲ್ಲಿ ಜೆರಾಕ್ಸ್ ಮಿಷನ್ ಹೊಲಿಗೆ ಯಂತ್ರ ಲ್ಯಾಪ್ಟಾಪ್ ಸೇರಿದಂತೆ ಅಂಗಡಿಯಲ್ಲಿದ್ದ ವಸ್ತುಗಳು ಸಹ ಸಂಪೂರ್ಣವಾಗಿ ನಾಶವಾಗಿವೆ ಲಕ್ಷಾಂತರ ರೂಪಾಯಿ ನಷ್ಟವಾಗಿದೆ ಈ ಘಟನೆಯಿಂದಾಗಿ ಮಕ್ಕಳು ಸೇರಿದಂತೆ ವಯೋವೃದ್ಧರು ಬೀದಿಗೆ ಬಿದ್ದಿದ್ದಾರೆ ಬಿದ್ದಿರುವ ಮರವನ್ನು ತೆರವುಗೊಳಿಸುವಂತೆ ಅಧಿಕಾರಿಗಳಿಗೆ ತಿಳಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ ಕೂಡಲೇ ಮರವನ್ನು ತೆರವುಗೊಳಿಸಿ ಹಾನಿಯಾಗಿರುವ ನಮಗೆ ಸೂಕ್ತ ಪರಿಹಾರ ನೀಡಬೇಕು ಎಂದು ವಯೋವೃದ್ಧರು ಒತ್ತಾಯಿಸಿದ್ದಾರೆ ನನ್ನ ಹೆಸರು ಸುಶೀಲಮ್ಮ ಅಂತ ನಾನು ಅರಿಯೂರು ಗ್ರಾಮದ ನಿವಾಸಿ ಇವರು ನಮ್ಮ ತಂದೆ ನಮ್ಮ ತಾಯಿ ಮಗಳು ನಾವು ಆಡ್ಯ ಪಂಚಾಯತಿ ಗ್ರಾಮದಲ್ಲಿ ಸೇರಿದಂತೆ ಅರಿಯೂರು ಗ್ರಾಮದ ನಿವಾಸಿಗಳು ನಮ್ ತುಂಬಾ ಕಡು ಬಡತನ ಕುಟುಂಬ ನಾವೇನೋ ಜೀವನಂಪಸಕ್ಕೆ ಅಂತ ಇಷ್ಟ ಆಗಲ್ಲ ಮನೆ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದು ಅಂಗಡಿ ಮನೆ ಮಾಡ್ಕೊಂಡಿದ್ಲು ಮೊಮ್ಮಗಳು ಗಡ್ಡ ಬಿಟ್ಟವಳು ಪಾಪ ತಂದೆ ತಾಯಿ ಇಲ್ಲ ಅವಳಿಗೆ ಆಸರೆ ಯಾರು ಇಲ್ಲ ನಮ್ಮ ತಾತ ನಮ್ಮ ತಂದೆಯೂ ನಮ್ಮ ತಾಯಿನೂ ಸೇರಿ ಮನೆ ಮಾಡಿಕೊಟ್ರು ಒಂದು ಚಿಕ್ಕದಾಗಿ ಅಂಗಡಿ ಹಾಕಿ ಇಲ್ಲಿ ವಾಸ ಮಾಡ್ಕೊಂಡು ಬಿಡ್ತಿರ್ತಾರೆ ಜೀವನ ಅಂಜನ ಮನೆ ಜೀವನ ಮಾಡ್ತಿದ್ರು ಹಿಂದೆ ಮರ ಅರಳಿ ಮರ ದೊಡ್ಡದಿತ್ತು ನಾವು ಆಲ್ರೆಡಿ ಆ ಮರಕ್ಕೆ ಅರ್ಜಿ ಎಲ್ಲ ಹಾಕಿದ್ದೀವಿ ಪಂಚಾಯ್ತಿಗೆ ಅರ್ಜಿ ಕೊಟ್ಟಿದ್ದು ಅರಣ್ಯ ಇಲಾಖೆಗೆ ಅರ್ಜಿ ಕೊಟ್ಟಿದ್ದು ಆದರೆ ಅವ್ರು ಯಾರು ಬಂದು ನಮಗೆ ಸ್ಪಂದನ ಕೊಟ್ಟಿಲ್ಲ ನಮ್ಮ ತನ್ನ ನಮ್ಮ ಅಣ್ಣ ಇದ್ದರು ನಮ್ಮ ಅಣ್ಣ ಈಗ ಮೂರು ತಿಂಗಳಿಗೆ ಹೋಗ್ಬಿಟ್ರು ಅವರು ತುಂಬ ಅರ್ಜಿಗಳನ್ನ ಕೊಟ್ಟಿದ್ದಾರೆ ಪಂಚಾಯಿತಿ ಕಡೆಯಿಂದ ಅಕ್ಲಾದ್ಮೆಂಟ್ಗಳೆಲ್ಲ ಅಲ್ಲೇ ಇದೆ ಆದರೆ ಅಕ್ಲಾದ್ಮೆಂಟ್ ಇದ್ರೊಳಗಡೆ ಸೇರ್ಕೊಂಡಿದೆ ಈಗ ಕೊಡೋ ಪರಿಸ್ಥಿತಿಲಿಲ್ಲ ಆದರೆ ಈಗ ಮರ ಬಿದ್ದು ಬೆಳಗ್ಗೆ ಅನಾಹುತ ಇರೋ ಇದರಲ್ಲಿ ಸ್ವಲ್ಪ ಕೂದಲ ಅಂತರದಲ್ಲಿ ಮಕ್ಕಳನ್ನು ಇವಳನ್ನ ನಾವು ರಕ್ಷಣೆ ಮಾಡ್ಕೊಂಡಿದ್ದೀವಿ ನಮ್ಗೆ ಆದಷ್ಟು ಬೇಕಾ ಈ ಕುಟುಂಬಕ್ಕೆ ನಮ್ಗೆ ಆಸ್ರೆ ಬೇಕು ಇರೋಕ್ಕೆ ಜಾಗ ಇಲ್ಲ ಮನೆ ಇವಾಗ ಒಂದು ಮನೆ ಬಿದ್ದು ಎಲ್ಲ ನೆಲ್ಸಮ ಆಗಿದೆ ಜಕಮಾಗಿದೆ ಆಗಿದೆ ನ್ಯೂನಾಂಸನೇ ತುಂಬ ಇದು ನಮ್ಮ ಇವ್ರಿಗೆ ತೊಂಬತ್ತು ವರ್ಷ ವಯಸ್ಸಾಗಿದೆ ತುಂಬ ಕಡು ಬಡ್ತನ ಅದನ್ನ ಒಂದು ಎಲ್ಲಾದರೂ ಆಸರೆ ಕೊಟ್ಟು ನಮಗೆ ನೆಲೆ ನಿಲ್ಲಿಸ್ಬೇಕು ಅಂತ ತಮ್ಮಲ್ಲಿ ಕಳ್ಕಳೆಯಿಂದ ಕೇಳ್ಕೊಳ್ತಾ ಇದ್ದೀವಿ ಮುಂದೆ ಈಗ ಮಾತಾಡ್ತಾರೆ ನಮ್ಮ ತೀವನಕ್ಕೆ ನನ್ನ ನಮ್ಮಮ್ಮಗಳಿಗೆ ಅಮ್ಮಗಳು ಸಜ್ಜು ಮಾಡಿದ್ರು ಅದರ ಇದ್ದಾಗ ಮರ ಬಿದ್ದು ಎಲ್ಲ ನಾಶ ಮಾಡಿಬಿಡ್ತು ನಾವು ಇವಾಗ ಅಯ್ಯೋ ಅಪ್ಪ ಅಂತ ಬೀದಿ ಪಾಳಾಗಿದ್ದೀವಿ ನೀವು ಕರುಣ ಮಾಡಿ ನಮಗೆ ದಾರಿ ತೋಡಿಸ್ಬೇಕು ನಮ್ಮಮ್ಮಗಳು ದಾರಿ ತೋರಿಸಿ ನಮ್ಮ ನಮಗೆ ವಯಸ್ಸಾಗೋಗುತ್ತೆ ತುಂಬ ತೋರಿಸೋ ವಯಸ್ಸು ಈ ವಯಸ್ಸಿನಲ್ಲಿ ನಾನು ಏನು ಕೂಲಿ ಕಮಳಗ್ಗೆ ಇಕ್ಕಾಗಲ್ಲ ಯಾರು ನೋಡ್ಕೊತಿದ್ರು ಈಗ ನಾ ಮೊಮ್ಮಗಳು ನೋಡ್ಕೊತವಳೆ ಆ ಮೊಮ್ಮಗಳು ಐದು ಬಿದ್ದು ಬಿದ್ದ ಮೇಲೆ ಮನೆ ಮೇಲ್ದಂಗಾಯಿತು ನಾವು ಸಂಸಾರ ಮಾಡಿದ್ದೆ ಜೀವನ ಕಷ್ಟ ಆಗೋದು ನಮಗೆ ನೀವು ದಯಮಾಡಿ ನಮಗೆ ಕರುಣ್ ತೋರಿಸ್ಬೇಕು ನಾವು ಏನು ಹೇಳೋಕ್ಕಾಗಲ್ಲ ಮಿಸ್ರು ಎಂಗಟಯ್ಯಂಗಟಯ್ಯ ನಮಸ್ಕಾರ ನನ್ನ ಹೆಸರು ಪದ್ಮ ಹರಿಯೂರು ಗ್ರಾಮಾಂತರದಲ್ಲಿ ವಾಸ ಮಾಡ್ತಾ ಇದ್ದೀನಿ ಗಂಡ ಬಿಟ್ಟಿರುವಾಗ್ಲಿಂದ ನಾನು ಚಿಕ್ಕದಾಗಿ ಅಂಗಡಿ ಹಾಕ್ಕೊಂಡು ತಾತವ್ರು ಹಾಕ್ಕೊಟ್ಟಿದ್ರು ಅಂಗಡಿ ಮತ್ತೆ ಹಾಕ್ಕೊಂಡು ಟೈಲರಿಂಗ್ ಕಲ್ತ್ಕೊಂಡು ಟೈಲರಿಂಗು ಜೀವನ ಇದೆ ಮತ್ತು ಸ್ವಲ್ಪ ಚಿಲ್ಲರೆ ಅಂಗಡಿ ಹಾಕ್ಕೊಂಡು ಜೆರಾಕ್ಸು ಮತ್ತು ಪ್ರಿಂಟ್ಔಟ್ ಫೋಟೋ ಎಲ್ಲ ಕೊಡೋದಕ್ಕೆ ಲ್ಯಾಪ್ಟಾಪ್ ಎಲ್ಲ ಯೂಸ್ ಮಾಡ್ತಾ ಇದೆ ಮತ್ತು ಈಗ ವಾಸ ಅಲ್ಲಿದ್ವಿ ಅಲ್ಲಿ ಗ್ಯಾಸು ಸಿಲಿಂಡರ್ ಮತ್ತು ಸಾಮಾನುಗಳ ಮನೆ ಸಾಮಾನುಗಳು ಎಲ್ಲವೂ ಎಲ್ಲ ಚೂರು ಆಗ್ಬಿಟ್ಟಿದೆ ಮರ ಬಿದ್ದು ನಾವು ಎಷ್ಟೊಂದ್ಸಲ ಅರ್ಜಿ ಕೊಟ್ಟಿದ್ವಿ ಸರ್ ನಾವು ಇಲ್ಲಿ ವಾಸ ಇದ್ದೀವಿ ದಯವಿಟ್ಟು ನಮಗೆ ಸಹಾಯ ಮಾಡಿ ನಮ್ಮ ನಾನು ಇಡೀ ಎರಡು ಮಕ್ಳು ಇಟ್ಕೊಂಡು ಸಾಕ್ತಾಯಿದ್ದೀನಿ ಅಪ್ಪ ಅಮ್ಮ ಯಾರೂ ಇಲ್ಲ ನಿಮ್ಮ ತಾತ ಅಜ್ಜಿನೂ ಈಗ ಇದ್ದಾರೆ ಅಂತ ಎಷ್ಟೆಲ್ಲ ಅಪ್ಲಿಕೇಶನ್ ಹಾಕ್ತಾಯಿದ್ರು ಹ್ಞೂ ಸರಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾಯಿದ್ರು ಹೇಳಿದ್ರು ಕೂಡ ರೆಸ್ಪಾನ್ಸ್ ಇಲ್ಲ ಇಲ್ಲಿ ಬಂದು ನೋಡ್ಕೊಂಡು ಹೋಗೋರು ಅಷ್ಟೇ ಹೋಗ್ಬಿಟ್ಟು ಇವಾಗ ನೋಡಿ ನಾನು ಸಾಲ ಮಾಡಿ ಸಂಘದಲ್ಲಿ ಈಗ ಒಂದು ಎಪ್ಪತ್ತೈದು ಸಾವಿರ ಕಂಡು ಸಾಲ ಮಾಡಿದೆ ಈಗ ಬೇರೆಯವ್ರ ಕೈಲೆಲ್ಲ ಇಸ್ಕೊಂಡು ಎರಡು ಲಕ್ಷ ತನಕ ಸಾಲ ಮಾಡಿ ಅಂಗಡಿ ಸಾಮಾನು ಹಾಕ್ಕೊಂಡಿದ್ದೆ ಸರ್ ಇವಾಗ ಅದೇ ನನಗೆ ಜೀವನ ಆಗಿತ್ತು ಈಗ ಗಂಡನೂ ಸಪೋರ್ಟ್ ಇಲ್ಲ ನನಗೆ ಒಂದು ರೂಪಾಯಿ ಜೀವನಾಂಶನೂ ಕೂಡ ಕರ್ತಾಯಿಲ್ಲ ಇಲ್ಲ ಕೋರ್ಟಲ್ಲಿ ಕೇಸ್ ನಡೀತಾ ಇದ್ರು ಅದಕ್ಕೂ ರೆಸ್ಪಾನ್ಸ್ ಇಲ್ಲ ಇವಾಗ ಅದರಿಂದನೇ ನಮ್ಮ ತಾತನೂ ಈಗ ನಮ್ಮ ಅಜ್ಜಿನೂ ನಾನು ಎರಡು ಮಕ್ಕಳು ಈಗ ಸಾಕ್ತಿದ್ದೆ ಈಗ ಬೀದಿಗೆ ಬಂದು ನಿಂತಿದ್ದೀವಿ ನಮ್ಗೆ ಇರೋಕ್ಕೂ ಮನೆ ಇಲ್ಲ ಈಗ ನಾವು ಬೀದಿಲೆ ಇರಬೇಕು ಅನ್ನಂಗೆ ಆಗಿತ್ತು ದಯವಿಟ್ಟು ನನಗೆ ಬೇಗ ಸಹಾಯ ಮಾಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ ಸರ್ ಎರಡು ಸಾಲನು ಕೂಡ ಮಾಡಿದೀನಿ ಸಂಘದಲ್ಲಿ ಎಪ್ಪತ್ತೈದು ಸಾವಿರ ರೂಪಾಯಿ ತನಕ ಸಾಲ ಮಾಡಿದ್ದೀನಿ ಕೈ ಸಾಲನೂ ಕೂಡ ಇದೆ ಅದಕ್ಕೂ ಬಡ್ಡಿ ಕಟ್ಟೋಕ್ಕೂ ಕೂಡ ನನಗೆ ಜೀವನ ಇದೇ ಆಧಾರ ಆಗಿದ್ದು ಅಂಗಡಿನೇ ಈಗ ಅದಕ್ಕೂ ಕೂಡ ನನಗೆ ಇಲ್ಲ ಸರಿ ಇವಾಗ ನಾನು ನನ್ನ ಮಕ್ಕಳು ಆತ್ಮಹತ್ಯೆ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಟ್ಟಿದ್ದೀನಿ ಊಟ ಮಾಡಲಿಲ್ಲ ಅಂದರೆ ಖಂಡಿತ ನಾನು ನನ್ನ ಮಕ್ಕಳು ಆತ್ಮಹತ್ಯೆ ಮಾಡ್ಕೊಡ್ತೀನಿ ಅಷ್ಟೇ ಇದು ನಂಬಿಕೆಯ ಪ್ರತಿಬಿಂಬ